ಶ್ರೋತೃ ಬಾಂಧವರಿಗೆಲ್ಲ ಮತ್ತೊಮ್ಮೆ ನಮಸ್ಕಾರ, ಪ್ರೀತಿಪೂರ್ವಕವಾದಂಥ ನಮನಗಳು. ನಮ್ಮ ಸುಭಾಷಿತ ಆ ಅಂಕಣದಲ್ಲಿ ನಾವು ಒಂದು ಪ್ರತಿ ಸರ್ತಿನೂ ಒಂದು ಎರಡು ಇತ್ತ ಸುಭಾಷಿತಗಳನ್ನು ಹೇಳ್ಕೊಡ್ತಾ ಬಂದಿದ್ದೇವೆ. ಇವತ್ತಿನ ಒಂದು ಇದ್ರ ಸ್ಪ ಸರಣಿಕೆಯಲ್ಲಿ ಕೂಡ ಒಂದು ಸುಭಾಷಿತದ ಒಂದು ಉಕ್ತಿ, ವಜ್ರಾದಪಿ ಕಠೋರಾಣಿ ಮೃದುನಿ ಕುಸುಮಾದಪಿ. ಮಹಾಪುರುಷರು ಯಾವ ಥರ ಇರ್ತಾರೆ ಅಂತ ಹೇಳಿದ್ರೆ, ವಜ್ರಕ್ಕಿಂತ ಕಠೋರವಾದ ಇರ್ತಂತೆ ಅವರ ಮನಸ್ಸು. ಮೃದು ಎಷ್ಟು ಕೋಮಲವಾಗಿರ್ತದೆ ಅಂತ ಹೇಳಿದರೆ, ಮೃದು ಕುಸುಮಾದಪಿ, ಹೂವು ಎಷ್ಟು ಮೃದು ಕೋಮಲವಾಗಿರ್ತದೆ ಅದಕ್ಕಿಂತ ಕೋಮಲವಾದ ಮನಸ್ಸು ಮಹಾಪುರುಷರದ್ದು ಅಂತ. ಇದನ್ನು ನಾವು ಸ್ವಲ್ಪ ಅರ್ಥ ಮಾಡಿಕೊಳ್ಳೋದಕ್ಕೋಸ್ಕರ ನಾನು ರಾಮಾಯಣದಲ್ಲಿ ಪ್ರಭು ರಾಮಚಂದ್ರನ ಜೀವನವನ್ನು ಒಂದು ಆದರ್ಶವಾಗಿ ಇಟ್ಕೊಂಡು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲ ಸಂದರ್ಭ, ಬೇರೆ ಬೇರೆ ಸಂದರ್ಭಗಳಲ್ಲಿ ಅವನು ಯಾವ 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 ಥರ ನಡ್ಕೊಂಡಿದ್ದಾನೆ, ರಾಮಾಯಣ ಎಲ್ಲರೂ ನೀವು ಓದಿದ್ದೀರಾ. ಆದರೆ ತೀರ್ಮಾನಗಳನ್ನು ಕೈಗೊಳ್ಳಬೇಕಾದಂಥ ಸಂದರ್ಭ ಬಂದಾಗ ವೈಯಕ್ತಿಕವಾದಂಥ ಎಲ್ಲ ಅವರ ಏನಿದೆಯೋ ಅವರ ಎಲ್ಲ ವೈಯಕ್ತಿಕ ಆಶೆ ಆಕಾಂಕ್ಷೆಗಳನ್ನು ಬದಿಗೊತ್ತಿಕೊಂಡು ಮೌಲ್ಯಕ್ಕಾಗಿ ಅವರು ಜೀವಿಸಿದರು. ಅದಕ್ಕಾಗಿ ಅವರು ಮಹಾಪುರುಷರಾದರು. ಅವನಿಗೆ ಪಟ್ಟಾಭಿಷೇಕ ಆಗತಕ್ಕಂಥ ಒಂದು ಪ್ರಸಂಗ ಎಲ್ರಿಗೂ ನಿಮ್ಗೆ ಗೊತ್ತಿರುವಂಥದ್ದೇ. ತಂದೆ ಹೇಳ್ತಾನೆ ದಶರಥ, ನಾಳೆ ದಿವಸಕ್ಕೆ ನಿನಗೆ ಪಟ್ಟಾಭಿಷೇಕ ಆಗ್ಲಿಕ್ಕೆ ಮಾಡಲಿಕ್ಕುಂಟು, ಅದರಿಂದ ನೀನು ತಯಾರಿ ಮಾಡ್ಕೋ ಹೇಳ್ತಾನೆ. ಅರಮನೆಯಲ್ಲೆಲ್ಲ ಸಂತೋಷದ ವಾತಾವರಣ ಬೆಳೀತದೆ, ಗೊತ್ತದಲ್ಲ. ಆತ ಅದೇ ಸಂದರ್ಭಕ್ಕೆ ಸರಿಯಾಗಿ ಕೈಕೇಯಿಯಿಂದ ಇನ್ನೊಂದು ತಂತ್ರ ಅಲ್ಲಿ ನಡೆದಿರ್ತದೆ. ಅವನು ಅಂತಃಪುರಕ್ಕೆ ಹೋದಾಗ ಅಲ್ಲಿ ಒಂದು ವಿಚಿತ್ರವಾದಂತಹ ಒಂದು ಸನ್ನಿವೇಶ ನಿರ್ಮಾಣ ಸರಿ ನಿರ್ಮಾಣ ಆಗಿರ್ತದಂತೆ. ಸೀತಾಮಾತೆ, ಓಹ್ ನಾಳೆ ದಿವಸಕ್ಕೆ ನಮಗೆಲ್ಲ ಪಟ್ಟಾಭಿಷಿಕ್ತ ಮಹಾರಾಣಿಯಾಗಿರಬೇಕು, ಅದಕ್ಕೆ ಬೇಕಾದ ಪೋಷಾಕಗಳು ಆಭರಣಗಳು ಇದನ್ನೆಲ್ಲ ತಯಾರಿ ಮಾಡ್ತಾ ಇದ್ದರೆ, ಒಂದೊಂದು ಬದಿಯಲ್ಲಿ ಪ್ರಭು ಶ್ರೀರಾಮಚಂದ್ರ ವಲ್ಕಲ ಬಟ್ಟೆ, ಕಾವಿ ಬಟ್ಟೆಯನ್ನು ರೆಡಿ ಮಾಡಿಟ್ಕೊಂಡಿದ್ದಾನೆ. ಸೀತಾಮಾತೆಗೆ ಆಶ್ಚರ್ಯವಾಗುತ್ತೆ, ಪ್ರಭು ಏನಿದು, ನಾಳೆ ದಿವಸಕ್ಕೆ ರಾಜನಾಗಿ ನೀವು ಶೋಭಿತರಾಗಬೇಕಾದವರು, ಪೋಷಾಕಗಳನ್ನೆಲ್ಲ ತಯಾರಾಗಬೇಕು, ಎಲ್ಲ ರೀತಿಯಲ್ಲಿ ನಿಮಗೆ ಸಂಸ್ಕಾರಗಳಾಗಲಿಕ್ಕುಂಟು, ನೀವು ನೋಡಿದರೆ ಈ ಕಾವಿ ವಸ್ತ್ರವನ್ನು ನಿಮ್ಮ ಪಕ್ಕದಲ್ಲಿ ಇಟ್ಕೊಂಡು ನೋಡ್ತಾ ಇದ್ದೀರಲ್ವಾ, ಯಾಕೆ ಕೇಳಿದಾಗ ಹೇಳ್ತಾನಂತೆ, ನೋಡು ಇವತ್ತು ನಮಗೆ ಆಹ್ವಾನ ಬಂದಿರಬಹುದು, ಆದರೆ ಇವತ್ತು ಮತ್ತು ನಾಳೆ ಬೆಳಗಿನ ಮಧ್ಯದ ಅಂತರದಲ್ಲಿ ಏನು ನಡೀಲಿಕ್ಕೆ ಸಾಧ್ಯ ಇದೆ? ಆದ್ದರಿಂದ ನಾಳೆ ಒಂದು ವೇಳೆ ನಿನಗೆ ರಾಜ್ಯ ಇಲ್ಲ, ನೀನು ವನಕ್ಕೆ ತೆರಳಬೇಕು, ಸನ್ಯಾಸ ಜೀವನ ಮಾಡಬೇಕು ಅಂತೇಳಿ ಬಂದ್ರೂ ಕೂಡ ಅದಕ್ಕೂ ತಯಾರಿರಬೇಕು. ಹಾಗಾಗಿ ನಾನು ವಲ್ಕಲ ಬಟ್ಟೆಗಳನ್ನು ತಯಾರು ಮಾಡಿಟ್ಟಿದ್ದೀನಿ ಅಂತ. ಅದು ಯಥಾರ್ಥದಲ್ಲಿ ಹಾಗೆ ಆಯಿತು ಕೊನೆಗೆ, ಅದು ವಿಷಯ ಬಿಡಿ.
ಹಾಗಾದರೆ ಮೃದುನಿ ಕುಸುಮಾದಪಿ, ಹೂವಿಗಿಂತ ಕೋಮಲವಾದಂತಹ ಮನಸ್ಸು ಬೇಕು ಅಂತ ಹೇಳಿ ಇದಕ್ಕೆ ಯಾವ ವಿಚಾರ, ಇದಕ್ಕೆ ಯಾವ ಸಮರ್ಥನೆಯನ್ನು ಕೊಡ್ತೀರಿ ನೀವು ಅಂತ ಹೇಳಿದ್ರೆ, ಪ್ರಭು ರಾಮಚಂದ್ರ ವನವಾಸಕ್ಕೆ ಹೋಗ್ತಾನೆ. ವನವಾಸಕ್ಕೆ ಹೋಗಿ ಅವನು ಬರಿಗಾಲಲ್ಲಿ ನಡೀತಾ ಇರಬೇಕಾದ್ರೆ ವನದೇವಿ ಕಣ್ಣೀರು ಗರೆದು ಕೇಳ್ತಾಳಂತೆ, ಪ್ರಭು ನಾನು ನಿಮಗೆ ಯಾವ ರೀತಿಯಲ್ಲಿ ಸೇವೆ ಮಾಡಲಿ? ನಿಮಗೆ ಸೇವೆ ಮಾಡಲಿಕ್ಕೆ ನನ್ನಿಂದ ಏನು ಸಾಧ್ಯ ಇಲ್ಲ. ನಾನು ಅವಳು ಎಲ್ಲ ರೀತಿಯ ಹೂಗಳು ಏನಿದೆಯೋ ಅದನ್ನೆಲ್ಲ ದಾರಿಯುದ್ದಕ್ಕೂ ಹಾಯ ಇದು ಬೀಳಿಸ್ತಿದ್ದಾಳಂತೆ. ಇದರ ಮೇಲೆ ನಡ್ಕೊಂಡು ಹೋಗಿ ಪ್ರಭು, ನಿಮ್ಮ ಕೋಮಲವಾದಂಥ ಪಾದಗಳಿಗೆ ಇಲ್ಲಿರ್ತಕ್ಕಂಥ ಮುಳ್ಳು ಅಥವಾ ಏನಾದರೂ ಇಂಥದ್ದೆಲ್ಲ ಸ್ಪರ್ಶ ಆಗಿ ನಿಮಗೆ ತೊಂದರೆ ಆಗ್ತದಲ್ವ ಅಂತ ಹೇಳಿದಾಗ ಪ್ರಭು ಒಂದು ಮಾತು ಹೇಳ್ತಾನಂತೆ, ವನದೇವಿ, ನನ್ನ ಹಾದಿಯಲ್ಲಿ ಬೇಕಾದಷ್ಟು ಮುಳ್ಳಿರಲಿ, ನನಗೆ ಮುಳ್ಳಿದ್ರೂ ಸರಿನೇ, ಆದರೆ ನನ್ನ ಅನುಜ ಭರತ, ನಾ ಅಣ್ಣ ವಿನಾಕಾರಣವಾಗಿ ನಾನು ಕಾಡಿಗೆ ಹೋಗಿದ್ದೆ ಅಂತ ಕೇಳಿದ ತಕ್ಷಣವಾಗಿ ಅವನು ಕೂಗ್ತಾ ಕೂಗ್ತಾ ಓಡಿ ಬರ್ತಾನೆ. ಅವನು ಓಡಿ ಬರುವ ಇದರಲ್ಲಿ ಭರದಲ್ಲಿ ಅವನಿಗೆ ಕಾಲಿಗೆ ಮುಳ್ಳು ಕಂತ ಇದಕ್ಕೆ ಮುತ್ತಿ ಮೆತ್ತಿಕೊಳ್ತದೆ ಅಥವಾ ನೋವಾಗುತ್ತೆ ಎನ್ನುವ ಪರಿವೇ ಇಲ್ಲದ ರೀತಿಯಲ್ಲಿ ಓಡಾಡಿಕೊಂಡು ಬರ್ತಾನೆ. ಅವನು ನನ್ನ ಅನುಜ ಆತ್ಮೀಯ ಪ್ರೀತಿಯ ಪ್ರೀತಿಯವ, ಅವನ ಕಾಲುಗಳಿಗೆ ಮುಳ್ಳು ತಾಗದ ರೀತಿಯಲ್ಲಿ ನೋಡಿಕೋ ವನದೇವಿ, ಸಾಧ್ಯವಿದ್ದರೆ. ನನ್ನ ಕಾಲುಗಳಿಗೆ ಮುಳ್ಳು ಬೇಕಾದಷ್ಟು ತಾಗಲಿ, ತೊಂದರೆ ಇಲ್ಲ, ಆದರೆ ನನ್ನ ಅನುಜ ನನ್ನ ಮೇಲಿನ ಪ್ರೀತಿಗೋಸ್ಕರವಾಗಿ ನನ್ನ ಹಿಂದೆ ಓಡಿ ಬರ್ತಾನವನು, ನನಗೆ ಖಂಡಿತವಾಗಿ ಗೊತ್ತು, ಇದು ನೀನು ಸಾ ಇದಕ್ಕೆ ನೀನು ಸಾಕ್ಷಿ ವನದೇವಿ. ಯಥಾರ್ಥದಲ್ಲಿ ಹಾಗೆ ನಡೀತದೆ. ಆದರೆ ಪ್ರಭುವಿನ ಮನಸ್ಸು ನೋಡಿ ಎಷ್ಟು ಕೋಮಲವಾದದ್ದು. ಹಾಗಾಗಿ ಒಂದು ಪಾತ್ರದ ಮೂಲಕ ಎಷ್ಟು ವಜ್ರಕ್ಕಿಂತ ಕಠೋರವಾದ ತೀರ್ಮಾನ ತಗೊಳ್ಳುವಂಥದ್ದು ಒಂದು, ಅದೇ ರೀತಿಯಾಗಿ ಇನ್ನೊಂದು ಕಡೆ ಹೂವಿಗಿಂತೂ ಕೋಮಲವಾದಂತಹ ಮನಸ್ಸು. ಈ ಎರಡೂ ರೀತಿಯಲ್ಲಿ ಇರತಕ್ಕಂತಹ ಒಂದು ಗುಣಗಳನ್ನು ಅವನು ಪ್ರದರ್ಶನ ಮಾಡಿದ್ದರಿಂದ ಅವನನ್ನು ನಾವು ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರ ಅಂತ ಕರೆದಿದ್ದೀವಿ. ಕೇವಲ ಇದಕ್ಕೊಂದು ನಮಗೆ ಉದಾಹರಣೆಗೋಸ್ಕರ ಈ ಪಾತ್ರವನ್ನು ನಾನು ಉದಾಹರಣೆ ಮಾಡ್ತೇನೆ. ಇದಕ್ಕೆ ಬೇಕಾದಷ್ಟು ಪಾತ್ರಗಳ ಬಗ್ಗೆ ನೀವು ಇದರ ಬಗ್ಗೆ ಸಮರ್ಥನೆ ಮಾಡ್ಕೋಬೋದು, ಅದಕ್ಕೆ ಬೇಕಾದಷ್ಟು ಉದಾಹರಣೆಗಳು ಸಿಗುತ್ತವೆ. ಇಷ್ಟು ಹೇಳಿ ಈ ಮಾತನ್ನು ಇಲ್ಲಿಗೆ ಮುಗಿಸ್ತೇನೆ.